ಭಾಳ ಖುಷಿ ಇದೆ ಒಂದು ಹೆಮ್ಮೆ ಇದೆ ಜನ ಈ ಥರ ರಿಸೀವ್ ಮಾಡಿದ್ರು ಅಂದ್ಬಿಟ್ಟು ಒಂದು ಹೆಮ್ಮೆ ಇದೆ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು ಒಳ್ಳೆ ಸಿನಿಮಾ ಒಂದು ಒಳ್ಳೆ ಪ್ರಯತ್ನ ಇದ್ದೀವಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ತುಂಬ ಖಂಡಿತವಾಗ್ಲೂ ಇತ್ತು ಆದರೆ ಇಷ್ಟು ಮಟ್ಟಕ್ಕೆ ಇದ್ರೆ ರೀಚ್ ಆಗುತ್ತೆ ಇಷ್ಟು ಮಟ್ಟಕ್ಕೆ ಅಂತ ಅನ್ನೋದು ಯಜ್ವಾನು ನನಗೂ ಆ ಗೆಸಿಂಗ್ ಇರಲಿಲ್ಲ ಸೊ ಇದೆಲ್ಲಾನು ಒಂದು ರೆಡಿ ಟೀಮ್ ಆಗಿ ಕೊಟ್ಟಂಥ ಒಂದು ಶ್ರಮ ಈ ಸಿನಿಮಾ ನನಗೆ ಇವತ್ತಲ್ಲ ನಾನು ಅದೇ ಹೇಳ್ದಂಗೆ ಈ ಕತೆ ಒಪ್ಕೊಂಡು ಆ ದರ್ಶನ್ ಸರ್ ಈ ಕತೆ ಒಪ್ಕೊಂಡ್ರು ಸಿನಿಮಾ ಅವತ್ತು ಗೆದ್ದಿದ್ದು ಯಾಕಂತಂದರೆ ಈ ಥರ ಕಥೆನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಒಂದು ನಿಜವಾಗ್ಲೂ ಒಂದು ಒಂದು ಒಂದೇ ನಾವೇನು ಡಬಲ್ ಗುಂಡಿಗೆ ಅಂತ ಹೇಳ್ತೀವಿ ಆ ಥರದ್ದೊಂದು ಬೇಕಾಗಿತ್ತು ಸೊ ದರ್ಶನ್ ಸರ್ ಅದು ಮಾಡೋದು ಆ್ಯಂಡ್ ಇವತ್ತು ಸೆಲೆಬ್ರಿಟಿ ಶೋಗೆ ನಮ್ಮ ಸಿನಿಮಾ ಫೆಟರ್ನಿಟಿ ನಮ್ಮ ಫ್ಯಾಮಿಲಿ ನಮ್ಮ ಕುಟುಂಬದವರು ಬಂದು ಸಿನಿಮಾ ನೋಡಿ ಯಾವತ್ತು ಏನೇ ಅಂತಂದ್ರೆ ಅಂತಂದ್ರೂ ಒಂದು ಆಸೆ ಇರುತ್ತೆ ನಮ್ಮ ಮನೆಯವ್ರು ನಮ್ಮ ಕಟ್ಟಬೇಕು ಅಂತ ಅಂದ್ಬಿಟ್ಟು ಅಂತ ಸೊ ಇವತ್ತು ಅದು ನಡೆದಿದೆ ಅದು ಎಸ್ಪೆಷಲಿ ನನಗೆ ಉಪ್ಪಿ ಸರ್ ಯಾಕಂತಂದರೆ ನೀವು ನೀವು ಕೆಲವಾರು ನನ್ನ ಆಫೀಸ್ಗಳಿಗೆ ಬಂದಿದ್ದೀರಾ ನೀವು ನನ್ನ ಆಫೀಸಲ್ಲಿ ನನ್ನ ಗೋಡೆ ಮೇಲೆ ಹಲವಾರು ನಿರ್ದೇಶಕರುಗಳ ಫೋಟೋ ಇದೆ ನನಗೆ ಒಂದು ಇನ್ಸ್ಪಿರೇಷನ್ ಅಂತ ಅಂದ್ಕೊಳ್ತೀನಿ ಅದರಲ್ಲಿ ಉಪ್ಪಿ ಸರ್ ಫೋಟೋ ಇದೆ ನಾವೇ ಸತಿ ಸ್ಕ್ರಿಪ್ಟ್ ಡಿಸ್ಕಶನ್ ಮಾಡೋಕೆ ಏನೋ ಬ್ಲ್ಯಾಂಕ್ ಆಯಿತೆ ಅಂತಂದರೆ ಅದು ನೋಡ್ತೀನಿ ನಾನು ನೋಡಿದಾಗೆ ಒಂದು ಇನ್ಸ್ಪಿರೇಷನ್ ಬರುತ್ತೆ ಏನೋ ಒಂದು ಒಂದು ಆಲೋಚನೆ ಬರುತ್ತೆ ಸೊ ಅಂತ ಉಪ್ಪಿ ಸರ್ ಇವತ್ತು ಬಂದು ನಾನು ಬ್ಲೆಸ್ ಮಾಡಿ ನಮ್ಮ ಸಿನಿಮಾ ಬಗ್ಗೆ ಹೇಳಿದ್ದಾರೆ ಆ್ಯಂಡ್ ಎಸ್ ನಾರಾಯಣ್ ಸರ್ ಎಲ್ಲೋ ಒಂದು ಕಡೆ ಅವ್ರು ಅವ್ರ ಸಿನಿಮಾಗಳು ಅವ್ರ ಜೊತೆ ಕೆಲಸ ಮಾಡಿದ್ದು ತಂದೆ ಅವ್ರು ಮಾಡಿದಾಗ ಆ ಸಿನಿಮಾಗಳೆಲ್ಲ ನಮಗೆ ಸ್ವಭಾವ ಬೀರಿತ್ತು ಸೊ ಇವತ್ತು ಅವ್ರುಗಳೆಲ್ಲ ಈ ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತಿಗೆ ಆಯ್ತಪ್ಪ ಈ ಸಿನಿಮಾ ನಾನು ಮಾಡಲಿಕ್ಕೆ ಒಂದು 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 ನಾನು ಅಂತ ಅನ್ಸೋದು ನನಗೆ ಇವತ್ತು ಆಯಿತು ಜನ ಖುಷಿ ಪಡ್ತಾ ಇದ್ದಾರೆ ಫ್ಯಾನ್ಸ್ ಖುಷಿ ಪಡ್ತಾ ಎಲ್ಲ ಖುಷಿ ಹೌದು ಬಟ್ ನಮ್ಮ ಮನೆಯವರು ಇವತ್ತು ನನ್ನ ಬೆಂತ್ ತಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಭಾಳ ಖುಷಿ ಆಗ್ತಿದೆ ಸೊ ಅವರೆಲ್ಲರಿಗೂ ಒಂದು ಥ್ಯಾಂಕ್ ಯು ಸರ್ ನಾನು ನಾನು ಸಿನಿಮಾ ಬಿಟ್ಟರೆ ತುಂಬ ಅತಿಯಾಗಿ ಪ್ರೀತಿಸೋದು ಕ್ರಿಕೆಟ್ ನಾವು ಯಾರು ನಾನು ಮಾಸ್ಟ್ ಯಾವಾಗಲೂ ನಾವು ಮಾತಾಡಬೇಕ್ರೆ ಅದೇ ಎಕ್ಸಾಂಪಲ್ಸ್ ಕೊಡ್ತೀವಿ ಅಂತ ಮಾತಾಡ್ತಿರ್ತೀವಿ ಯಾಕೆಂತಂದರೆ ಒಂದು ಟೀಮ್ ಗೆಲ್ಲಬೇಕು ಅಂತಂದರೆ ಹನ್ನೊಂದು ಜನ ಆಟಗಾರಲ್ಲ ಸರ್ ಬೆಂಚರ್ ಕೂತಿರೋ ನಾಲ್ಕು ಜನ ಸೇರಿಸಿ ಹದಿನೈದು ಜನ ಆಟಗಾರ ಆಡಿದ್ರೇ ಒಂದು ಟೀಮ್ ಗೆಲ್ಲಕ್ಕಾಗೋದು ಯಾವತ್ತೂ ಒಬ್ಬನೇ ಒಬ್ಬ ಕ್ಯಾಪ್ಟನ್ನಿಂದ ಗೆಲ್ಲತ್ತೆಂದ್ರೆ ಬುದ್ಧಿವಾಗ್ಲೋದು ಸುಮ್ಮ ಆ ಥರ ನೋಡಿದಾಗ ಕತೆ ಶುರುವಾದಾಗಿಂದ ಹಿಡಿದು ಜಡೇಶ್ ನನ್ನ ಟ್ರಾವೆಲ್ ಮಾಡಿದಾಗಿಂದ ಹಿಡಿದು ಲಾಸ್ಟಿಗೆ ನಾವು ಡೈಲಾಗ್ಸ್ ಬರ್ಸ್ದಾಗಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇಂಟೆನ್ಷನ್ ತುಂಬ ಚೆನ್ನಾಗಿತ್ತು ನಮಗೆ ಇದು ಒಳ್ಳೆ ಸಿನಿಮಾ ಮಾಡಬೇಕು ಬೇರೆ ಏನೂ ಕರೆಕ್ಟ್ ಇರಲಿಲ್ಲ ಮೈಂಡಲ್ಲಿ ನಮಗೇನು ಬೇರೆ ದುರಾಲೋಚನೆಗಳಿರಲಿಲ್ಲ ಸೊ ಒಂದು ಒಳ್ಳೆ ಥಾಟ್ ಒಂದು ಒಳ್ಳೆ ಅಂತ ಬಂದಾಗ ಎಲ್ಲರ ಕೈ ಜೋಡಿಸ್ತಾರೆ ಅದಕ್ಕೆ ಅದು ನಮ್ಮ ಕ್ಯಾಮ್ರಾಮನ್ ಸುಧಾಕರ್ ಆಗಿರ್ತದೆ ಅವ್ನ ಪೋರ್ಷನ್ ಬಂದಾಗ ಅವ್ನು ಅದನ್ನು ಶಕ್ತಿಗೆ ಟ್ರೈ ಮಾಡಿದ್ದಾನೆ ಹರಿ ಸರ್ ಹರಿ ಸರ್ ಆಲ್ರೆಡಿ ಡೈರೆಕ್ಟರ್ ಆಗಿದ್ದರೂ ಕೂಡ ನಾನು ಪಿಕ್ಚರ್ ಇದು ಮಾಡಿಕೊಡಿ ಹರಿ ಸರ್ ಅಂತಂದಾಗ ಅಂದಾಗ ಪ್ರೀತಿಯಿಂದ ಬಂದು ಅದ್ಭುತವಾದ ರೀ ರೆಕಾರ್ಡಿಂಗ್ನ ಮಾಡಿಕೊಟ್ರು ನಮ್ಮ ಎಡಿಟರ್ ಪ್ರಕಾಶ್ ಅಂದರು ಸರ್ ನೀವು ಮೂರು ಅವರ್ ಇದ್ರು ಸಿನಿಮಾ ನೋಡ್ತಾರೆ ಸರ್ ಜಡ್ಜ್ಮೆಂಟ್ ಅವ್ನು ಫಸ್ಟ್ ಜಡ್ಜ್ಮೆಂಟ್ ತೊಗೊಂಡಿದ್ದು ನನಗೆ ನೀವು ಧೈರ್ಯವಾಗಿರಿ ಸರ್ ಇದನ್ನು ಅಂತ ಅಂದ್ಬಿಟ್ಟು ಹೇಳಿದಂಥವರು ಸೊ ಒಂದು ಟೆಕ್ನಿಷಿಯನ್ಸ್ ನಾನು ಈ ಈ ಟೈಮಲ್ಲಿ ಫೈಟ್ ಮಾಸ್ಟರ್ ರಾಮಕೃಷ್ಣ ಅವ್ರನ್ನ ಕೂಡ ನೆನೆಸ್ಕೊತೀನಿ ಯಾಕಂತಂದರೆ ಇವತ್ತು ಎಲ್ಲ ಕಡೆಯೂ ಈ ಮೂರು ಫೈಟ್ಗಳ ಬಗ್ಗೆ ಅಷ್ಟು ಅದ್ಭುತವಾಗಿ ಮಾತಾಡ್ತಿದ್ದಾರೆ ಸೊ ಅವರಷ್ಟು ಇದ್ದರೂ ಕೂಡ ಬಂದು ನಮ್ಮ ಜೊತೆ ಟ್ರಾವೆಲ್ ಮಾಡಿ ಕಥೆನ ಕೇಳ್ಕೊಂಡು ಕತೆ ಒಳಗಡೆನೆ ಅವರು ಒಂದು ಎಮೋಷನ್ಸ್ನ ಇಟ್ಕೊಂಡೇ ಸೀನ್ಸು ಆ್ಯಕ್ಷನ್ನ ಪ್ಲ್ಯಾನ್ ಮಾಡಿಕೊಟ್ರು ಸೊ ಒಂದು ಚಿಕ್ಕ ಚಿಕ್ಕ ಕೊರಿಯೋಗ್ರಾಫರ್ಸ್ ಆಗಿರ್ಬೋದು ಸೆಟ್ ನಮ್ಮ ಆರ್ಟ್ ಡೈರೆಕ್ಟ್ರ್ ಗುಣ ಆಗಿರ್ಬೋದು ಇಟ್ಸ್ ಇಟ್ಸ್ ಟೋಟಲ್ ಹದಿನೈದು ಜನದೊಂದು ಟೀಮ್ ಏನಿದೆಯಲ್ಲ ಆ ಟೀಮ್ನ ಗೆಲುವು ಅಂತ ಹೇಳ್ತೀನಿ ಯಾರೋ ಒಬ್ಬನ ಗೆಲುವು ಖಂಡಿತವಾಗಲಿಲ್ಲ ಸೊ ಇದೆಲ್ಲದಕ್ಕೂ ಸರ್ ಒಂದು ತುಂಬ ಅವರೊಂದು ಎಕ್ಸ್ಪೀರಿಯೆನ್ಸ್ ನಮಗೆ ಹೆಲ್ಪ್ ಆಯಿತು ಅವರಿಷ್ಟು ಸಿನಿಮಾಗಳು ಮಾಡಿರೋದು ಅವರು ನಮ್ಮನ್ನ ಕೆಲಸ ಈಸಿ ಮಾಡ್ತಾರೆ ಮಾಡಿಕೊಟ್ರು ಸೊ ಇದೇನು ಒಂದು ಸಕ್ಸಸ್ ಸಿಕ್ಕಿದೆ ಯಾವತ್ತಿಗೂ ಸಕ್ಸಸ್ಗೆ ನನಗೆ ಗೊತ್ತಿದ್ದಂಗೆ ಲಕ್ಷ್ಮಿ ಇಟ್ ಇಸ್ ಹ್ಯಾಸ್ ಟು ಬಿ ಎ ಟೀಮ್ ವರ್ಕ್ ಒನ್ ಮ್ಯಾನ್ ಶೋಲ್ ಯಾವತ್ತೂ ಸಿನಿಮಾಗಳಿಗೆ ಇದ್ದಂಗೆ ನನ್ಗೆ ಗೊತ್ತಿಲ್ಲ ಸೊ ಯಾವತ್ತೊಂದು ತಂಡ ಅದ್ಭುತ ಕೆಲಸ ಮಾಡುತ್ತೆ ಅವಾಗ ಆ ಸಿನಿಮಾಗಿದ್ದು ಪ್ರಶ್ನೆ ಬೇಕಿತ್ತು ಈಗೋಷನ್ ಎಲ್ಲಾ ಮಾಡಿದ ಸೊ ಬೇರೆ ಭಾಷೆಗಳಿಗೂ ರೀಚ್ ಆಗಬೇಕಿತ್ತು ಯಾಕಂದ್ರೆ ಭೂಮಿಯ ಒಡೆಯ ಕರ್ನಾಟಕ ಅಲ್ಲ ಇವತ್ತು ಸಿನಿಮಾ ನಾವು ಇವಾಗ ಒ ಟಿ ಟಿಗಳ ಸಿನಿಮಾ ನೋಡ್ತಿದ್ದೀವಿ ಎಲ್ಲ ಬೇರೆ ಭಾಷೆಗಳ ಫಿಲಮ್ ನೋಡ್ತೀವಿ ಫಾರಿನ್ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತೀವಿ ಅದೇ ಇವತ್ತು ಸಬ್ಟೈಟಲ್ಸ್ ನೋಡಿ ತಿಳ್ಕೊತಾ ಇದ್ದೀವಿ ಕೆಲವೊಂದು ಡಬ್ಬಿಂಗ್ ಆದಾಗ ವಾಯ್ಸ್ ಕೇಳ್ ನೋಡ್ತಾ ಇದ್ದೀವಿ ಕಥೆನ ಅವರಿಗೆ ಹೇಳೋ ಥರದ್ದು ಹೇಳಬೇಕು ಅಂತಲ್ಲ ಬರೀ ಅವ್ರಿಗೆ ಅರ್ಥ ಆಗೋದಕ್ಕೆ ಭಾಷೆ ಮಾತ್ರನೇ ಪ್ರಯೋಗ ಮಾಡಬೇಕು ಸೊ ಸಬ್ ಟೈಟಲ್ಸ್ ಇರೋದ್ರಿಂದ ಆಲ್ರೆಡಿ ನಮಗೆ ಬಾಂಬೆಯಿಂದ ಕಾಲೇಜುಗಳು ಅಲ್ಲೆಲ್ಲ ಕನ್ನಡ ವರ್ಷನೇ ನೋಡಿದ್ದಾರೆ ಒಂದು ಖುಷಿ ಇದೆ ನಾನು ಕನ್ನಡ ವರ್ಷವೇ ನೋಡ್ತಾಯಿದ್ರೆ ಎಲ್ಲರೂ ಒಂದು ಒಂದು ಖುಷಿ ಇದೆ ಇವಾಗ ನಮಗೆ ತೆಲುಗು ತಮಿಳಿಂದೆಲ್ಲ ಕೇಳಕ್ಕೆ ಶುರು ಮಾಡಿದ್ದಾರೆ ಕೊಡಿ ಸರ್ ನಾವು ಡಬ್ಬಿಂಗ್ ಮಾಡಿ ನಮ್ಮ ರಿಲೀಸ್ ಮಾಡ್ತೀವಿ ಅಂತ ಸೊ ಲೈನ್ ಸರ್ ಅದ್ರದ್ದು ಪ್ರೊಸೆಸ್ಸಲ್ಲಿದ್ದಾರೆ ನಾವು ಫಸ್ಟೇ ಪ್ರಿಪೇರ್ ಆಗಿದ್ವಿ ನಾವು ಡಬ್ಬಿಂಗ್ ಮಾಡ್ತೀವಿ ಮಾಡಿ ಇಟ್ಕೊಳ್ಳೋಣ ಅಂತಲೇ ಒಂದು ಇತ್ತು ನಮ್ಮ ಹತ್ರ ಇನ್ ಕೇಸ್ ಈ ಥರದ್ದೇನೋ ಬರುತ್ತೆ ಅಂತಂದಾಗ ಸೊ ಅದ್ರದ್ದು ಮಾತುಕತೆ ನಡೀತಾ ಇದೆ ಎನಿ ಟೈಮ್ ಅಲ್ಲಿ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಮಾತಾಡ್ತಾರೆ ಈ ಪಿಚರ್ ತೆಲುಗು ರಿಲೀಸ್ ಮಾಡೋದಕ್ಕೆ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಬಂದಿದೆ ಸೊ ಎನಿ ಟೈಮ್ ಅದು ಅಫಿಷಿಯಲ್ ಆಗ್ಬೋದು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಹಿಂಗೆ ನನಗೆ ಯಾರಿಗಾರ ನೀವು ಕೇಳಿದವರು ಅವರು ಎಲ್ಲ ಸಿನಿಮಾಗಳು ದೊಡ್ಡ ಪ್ರೊಡ್ಯೂಸರ್ ಸೊ ನೀವು ಈ ಕಾನ್ಸೆಪ್ಟ್ನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಒಬ್ಬೊಬ್ಬ ಕಲಾವಿದರನ್ನ ದೊಡ್ಡ ಮಟ್ಟದಲ್ಲಿ ಪ್ಯಾನಿಟಿಯ ಲೆವೆಲಲ್ಲಿ ಮಾಡ್ಬೋದಿತ್ತು ಮಲ್ಟಿ ಲ್ಯಾಂಗ್ವೇಜ್ ಮಾಡ್ಬೋದಿತ್ತು ವೈ ಓನ್ಲಿ ಇನ್ ಕನ್ನಡ ಒಂದು ಅಭಿಮಾನ ಸರ್ ನಮ್ಮ ಕನ್ನಡದ ಮೇಲೆ ಒಂದು ಅಭಿಮಾನ ಅಂತ ಅನ್ಕೊಳ್ಳಿ ಒಂದು ಅಲ್ಲ ನಾನು ಹೇಳ್ದಂಗೆ ನಾವು ತುಂಬ ರೂಟೆಡ್ ಆಗಿ ಯೋಚನೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ ಅಷ್ಟೇ ಹಾಗೆ ಹೇಳಿದ್ವಿ ಗೊತ್ತಾ ನಾವು ಇನ್ನೊಂದು ಲ್ಯಾಂಗ್ವೇಜ್ ಒಂದು ಆ್ಯಕ್ಟ್ರು ಇನ್ನೊಂದು ಲ್ಯಾಂಗ್ವೇಜ್ ಇನ್ನೊಂದು ಆ್ಯಕ್ಟ್ರು ಎಲ್ಲ ತೊ ಆ ಕತೆ ಆ ಥರ ಡಿಮ್ಯಾಂಡ್ ಮಾಡಿದ್ರೆ ಪರವಾಗಿಲ್ಲ ಇಲ್ಲಿ ಜಗಪತಿ ಬಾಬು ಒಬ್ಬರನ್ನೇ ನಾನು ಅಕಾಮಡೇಟ್ ಮಾಡೋಕ್ಕಾಗಿದ್ದು ಅದು ಬಿಟ್ಟರೆ ಎಲ್ಲ ನಮ್ಮ ಆ್ಯಕ್ಟ್ರೆಸೇ ಇರಬೇಕು ನಮ್ಮ ಇರಬೇಕು ಒಂದು ಹಾರ್ಡ್ ಕೋರ್ ಕನ್ನಡ ಪಿಕ್ಚರ್ ಅನಿಸ್ಬೇಕು ಸರ್ ಇದು ಓಕೆ ಪ್ಯಾನ್ ಇಂಡಿಯಾ ಅದು ಅದಕ್ಕೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ ಇಲ್ಲ ಅಂತಲ್ಲ ಬಟ್ ಒಂದು ಹಾರ್ಡ್ ಕೋರ್ ಇರುತ್ತೆ ಗೊತ್ತಾ ಇದು ನಮ್ಮ ಪಿಕ್ಚರ್ ರೀ ಇದು ಅಂತ ಅನ್ನೋದಕ್ಕೆ ಆ ಒಂದು ಎನರ್ಜಿ ಆ ಒಂದು ಫೋರ್ಸ್ ಬರಬೇಕು ಅಂತಲೇ ನಮಗೆಲ್ಲ ಇಡೀ ಟೀಮ್ ಆಗಿದ್ದು ಸೊ ಇವತ್ತಿಗಷ್ಟು ನಮ್ಮ ಮಣ್ಣಿನ ಕತೆ ನಾವು ನಮ್ಮ ಭಾಷೆಲಿ ಹೇಳ್ತಾ ಇದ್ದೀವಿ ಖಂಡಿತವಾಗಿ ಎಲ್ಲರೂ ನೋಡಿ ಅಂತಲೇ ಇವತ್ತು ಮುಂಗಾರು ಮಳೆ ಬ್ಲಾಕ್ ಬಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ಸರ್ ನಾವು ಎಂಟೈರ್ ಇಂಡಿಯಾದಲ್ಲಿ ನೋಡಲಿಲ್ಲ ಸಿನಿಮಾನ ದುನಿಯಾ ಬ್ಲಾಕ್ ಬಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ನಾವು ಎಂಟೈರ್ ಇಂಡಿಯಾದಲ್ಲಿ ನೋಡಿದ್ವಿ ಸೊ ಹಾಗೆ ಸಿನಿಮಾಗೆ ಲ್ಯಾಂಗ್ವೇಜ್ ಇಂಪಾರ್ಟೆಂಟ್ ಆಗಲ್ಲ ಅದು ರೀಚ್ ಆಗಬೇಕು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗಿದೆ ಇನ್ನ ಒಂದು ವಾರ ಫಸ್ಟ್ ಇದೆ ಅದು ತುಂಬ ಇನ್ನೂ ಲೇಟ್ ಸಕ್ಕತ್ ಲೇಟ್ ಅದು ಹೌದು ಅದು ತುಂಬ ಲೇಟ್ ಅದು ಅಲ್ಲ ನಮಗೆ ಆಲ್ಮೋಸ್ಟ್ ಹಂಡ್ರೆಡ್ ಡೇಸ್ ಅದಕ್ಕೆಲ್ಲ ಸೊ ಇವಾಗ ಹಾ ಇಲ್ಲ ಇಲ್ಲ ಇದಕ್ಕೆ ಹಂಗಿಲ್ಲ ಇದು ನಮ್ದು ಇರಲಿಲ್ಲ ನಮ್ದು ಇನ್ನು ಅದರ್ ಲ್ಯಾಂಗ್ವೇಜಸ್ ಎಲ್ಲ ಡಬ್ಬಿಂಗ್ ಏನೋ ಆಗಿ ಅದೆಲ್ಲ ಆದರೆ ಅದಾಗಿ ಒಂದು ಹಂಡ್ರೆಡ್ಸ್ ಆದಮೇಲೆ ಹೌದು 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 ಥ್ಯಾಂಕ್ ಯು ಥ್ಯಾಂಕ್ ಯು ನೀವೆಲ್ಲ ಬಂದಿದ್ದೀರಿ ಥ್ಯಾಂಕ್ ಯು ಸೊ ಮಚ್ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿ ವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ